You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ಈ ವಿಡಿಯೋ ಬಂದು ಲಾಸ್ಟ್ ಸಂಡೇ ವ್ಲಾಗ್ ನೋಡ್ರಿ. ಇದು ನಾನು ಇವತ್ತು ಅಪ್ಲೋಡ್ ಮಾಡಾಕತ್ತೀನಿ. ಸಂಡೇ ಯಾವಾಗಲೂ ನಾನು ಲೇಟಾಗಿ ಹೇಳ್ತಿದ್ನಿ, ಆದ್ರೆ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದು ನೋಡ್ರಿ. ಯಾಕಂತಂದ್ರೆ ನಮ್ಮ ಆರೋಡ್ ಬಂದಿದ್ದ ಹಿಂದಿನ ದಿವಸ, ಸ್ಯಾಟರ್ಡೇನ ಬಂದಿದ್ದವ. ಅವ್ನ್ದು ಇವತ್ತು ಎಕ್ಸಾಮ್ ಇತ್ತು, ಎಕ್ಸಾಮ್ಗೆ ಹೋಗ್ಬೇಕು ನಾ ಅಂತ ಹೇಳಿದ್ದವ. ಅದಕ್ಕಾಗಿ ಅವ್ನು ನಾಷ್ಟ ಮಾಡಿಕೊಡಕ್ಕೆ ನಾನು ಇವತ್ತು ಬೇಗ ಎದ್ದೀನಿ ನೋಡ್ರಿ. ಹಿಂದಿನ ದಿವಸ ಹೇಳಿದ, ನೀವು ಲೇಟಾಗೇನೆ ಹೇಳ್ರಿ ನಡೀತತಿ, ನಾನು ಹೊರಗಡೆನ ನಾಷ್ಟ ಮಾಡ್ಕೋತೀನಿ ಅಂತಂದ. ಬೇಡ, ನಾನು ಬೇಗ ಎದ್ದು ಮಾಡ್ತೀನಿ, ಮತ್ತು ಮಧ್ಯಾಹ್ನ ಮಲ್ಕೋಬೋದು, ಸಂಡೇ ಐತಲ್ಲ ಹಾಗಾಗಿ ಮಧ್ಯಾಹ್ನ ಏನು ಮಲ್ಕೋಬೋದು, ಬೇಗ ಹೇಳ್ತೇನೆ ಬಿಡು, ದಿನ ಹೆಂಗಾದರೂ ಎದ್ದು ರೂಢಿ ಐತೆ ನನಗೆ, ಬೇಗ ಹೇಳ್ತೇನೆ ಅಂಥೇಳಿ ಇವತ್ತೂ ಅಷ್ಟೇ ಬೇಗ ಎದ್ದು ನಾನು ಅವಾಗ ನಾಷ್ಟಕ್ಕೆಲ್ಲ ಪ್ರಿಪೇರ್ ಮಾಡಾಕತ್ತಿದ್ದು ನೋಡ್ರಿ. ಅವ್ನು ಬೆಳಗ್ಗೆ ಹೋದ್ರೆ ಇನ್ನು ಸಾಯಂಕಾಲನ ಬರಾವಿದ್ದ, ಒಂದು ಆರು ಗಂಟೆಗೆ ಬರ್ತಾನೆ ಅಂತ ಹೇಳತ್ತಿದ್ದ. ಹಾಗಾಗಿ ನಾಷ್ಟ ಮಾಡ್ಕೊಂಡು ಹೋಗು, ಮಧ್ಯಾಹ್ನ ಊಟಕ್ಕೂ ಇರೋದಿಲ್ಲ ಅಂಥೇಳಿ ನಾನು ನಾಷ್ಟ ಮಾಡಿಕೊಟ್ನಿ. ಹಿಂದಿನ ದಿವಸನ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ನಿ. ಬೆಳಗ್ಗೆ ಆಲೂಗಡ್ಡೆ ಪಲ್ಯ ಮಾಡಿ ಇವಾಗ ಚಟ್ನಿ ಮಾಡಾಕತ್ತೀನಿ. ದೋಸೆ ಹಿಟ್ಟು ಅಷ್ಟೊಂದು ಉಬ್ಬಿರಲಿಲ್ಲ ನೋಡ್ರಿ, ಯಾಕಂದ್ರೆ ಹಿಂದಿನ ದಿವಸನೂ ನಮ್ಮದೆಲ್ಲ ಊಟ ಆಗಿ ಆಮೇಲೆ ನಾನು ರುಬ್ಬಿನೆಲ್ಲ ಅವಾಗ ಸ್ವಲ್ಪ ಲೇಟ್ ಆಯಿತು, ಮತ್ತು ಚಳಿಯೂ ಇತ್ತು, ಹಾಗಾಗಿ ಅಷ್ಟೊಂದು ಸರಿಯಾಗಿ ಉಬ್ಬಿರಲಿಲ್ಲ. ಬೆಳಗ್ಗೆ ದೋಸೆ ಮಾಡುವಾಗ ಸರಿಯಾಗಿ ಉಬ್ಬಿರಲಿಲ್ಲ, ಮಧ್ಯಾಹ್ನ ಅನ್ಕೊಡ್ಕ ದೋಸೆ ಚಲೋ ಆಗಕತ್ತು ನೋಡ್ರಿ. ಬೆಳಗ್ಗೆ ಮಾಡಿದಾಗ ಅಷ್ಟೊಂದೇನು ಚಲೋ ಬರಲಿಲ್ಲ ದೋಸೆ, ಹಂಗೆ ನಾನು ತಿಂದೀವಿ ನಾವು. ಆದ್ರೆ ಮಧ್ಯಾಹ್ನಕ್ಕೆ ಮಾಡುವಾಗ ದೋಸೆ ಮಾತ್ರ ಭಾಳ ಚಲೋ ಬಂದು. ಈಗ ದೋಸೆ ಹಾಕಾಕತ್ತೀನಿ ನೋಡ್ರಿ. ಮೊದಲು ಒಂದು ಸಣ್ಣದ ದೋಸೆ ಹಾಕಾಕತ್ತಿದ್ನಿ. ಎವ್ರಿ ಸಂಡೇ ಲೇಟಾಗಿ ಏಳೋದು, ಇಡೀ ದಿವಸ ಕೆಲಸ ಮಾಡೋದು ಇದಾಗ್ತಿತ್ತು ಬರೇ. ಆದ್ರೆ ಈ ಸಂಡೇ ಹಂಗಾಗಲಿಲ್ಲ ನೋಡ್ರಿ, ಬೇಗ ಎದ್ದಿದ್ದಕ್ಕೆ ಅಡುಗೆ ಮನೆಯ ಕೆಲಸ ಬೇಗ ಮುಗಿದ್ಬಿಡ್ತು. ನಾನು ಈ ಥರ ದೋಸೆ ಇಡ್ಲಿ ಏನಾದರೂ ಮಾಡಿದಾಗ ಬೇರೆ ಏನು ಮಾಡೋಕ್ಕೆ ಹೋಗಂಗಿಲ್ಲ, ಅದನ್ನು ನಾನು ಮಧ್ಯಾಹ್ನಕ್ಕೂ ತಿನ್ಕೊಂಡು ಬಿಡ್ತೀವಿ. ಹಾಗಾಗಿ ಇವತ್ತು ಎಂಟು ಗಂಟೆ ಅನ್ಕೊಡಕ್ಕೆ ಅಡುಗೆ ಮನೆಯ ಕೆಲಸ ಮುಗೀತು. ಇನ್ನು ಬರೀ ಏನಿದ್ರು ಕ್ಲೀನಿಂಗ್ ಕೆಲಸ ಅಷ್ಟೇ ಐತೆ ನೋಡ್ರಿ ಇವತ್ತಿನ ದಿವಸ. ಇನ್ನು ಅನ್ಕೊಳಕತ್ತಿದ್ದೆ ನಾನು ಎವ್ರಿ ಸಂಡೇ ಸಂಡೇ ಐತೆ ಬಿಡು ಅಂಥೇಳಿ ಲೇಟಾಗಿ ಹೇಳೋದು ಬೇಡ, ಬೇಗನೆ ಎದ್ದು ಇದೇ ಥರ ಬೇಗ ಕೆಲಸ ಮುಗಿಸ್ಕೊಳ್ಳೋನು ಅಂತ ಅನ್ಸಕತ್ತಿತ್ತು. ನೋಡೋಣಂತ ನೆಕ್ಸ್ಟ್ ಸಂಡೇಯಿಂದ ನಾನು ಟ್ರೈ ಮಾಡ್ತೀನಿ ಬೇಗ ಹೇಳಕ್ಕೆ, ಯಾಕಂದ್ರೆ ಮೈಂಡ್ ಒಳಗೆ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತೇವೆ ನಾವು, ನೆಕ್ಸ್ಟ್ ಸಂಡೇ ಐತಿ ಲೇಟಾಗಿ ಏಳಬೇಕು, ಇಡೀ ವಾರ ಎದ್ದಿರ್ತೇವೆ ಅಂಥೇಳಿ ಮೈಂಡ್ ಒಳಗೆ ಅನ್ಕೊಂಬಿಟ್ಟಿರ್ತೇವಲ್ಲ, ಹಾಗಾಗಿ ನಾವು ಸಂಡೇ ಲೇಜಿ ಆಗಿಬಿಡ್ತೇವೆ ನೋಡ್ರಿ. ಆದ್ರೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೊಂಡ್ರೆ ಸಂಡೇನೂ ನಾವು ಸ್ವಲ್ಪ ಫ್ರೀಯಾಗಿ ಇರ್ಬೋದು. ನಾಷ್ಟ ರೆಡಿ ಆಯಿತು. ಇವಾಗ ಆರೋಡಕ್ಕೆ ಹಾಕಿಕೊಟ್ಟು ಇವಾಗ ಮತ್ತಿನ್ನೊಂದು ದೋಸೆ ಹಾಕಿದ್ನಿ. ನಾವಂತೂ ಇಷ್ಟು ಬೇಗ ಏನೋ ನಾಷ್ಟ ಮಾಡಲಿಲ್ಲ ನೋಡ್ರಿ, ಯಾಕಂದ್ರೆ ಬೇಗ ಇನ್ನೂ ಸೆವೆನ್ ಥರ್ಟಿ ಆಗಿತ್ತು, ಅಷ್ಟು ಬೇಗ ಏನು ನಾಷ್ಟ ಮಾಡೋಕ್ಕಾಗಂಗಿಲ್ಲ ನಮ್ಗೆ. ಚಹಾ ಕುಡ್ದಿದ್ದೀವಿ, ಅದಕ್ಕಾಗಿ ಏನು ಮಾಡಲಿಲ್ಲ. ಇವಾಗ ಹೊಂಟಿದ್ದ, ಅವ್ನು ಕಳ್ಸಿರಾತಂತೇಳಿ ಆಚೆ ಕಡೆ ಬಂದಿದ್ದೀವಿ ನೋಡ್ರಿ. ನಮ್ಮ ಮನೆಯವ್ರಿಗಂತೂ ಊರಿಗೆ ಹೋಗಿ ಬಂದಾಗಿಂದ ಹುಷಾರಿಲ್ಲ, ಕೆಮ್ಮು, ಮೈಕೈ ನೋವು, ನೆಗಡಿ, ಕೆಮ್ಮಂತೂ ಸಿಕ್ಕಾಪಟ್ಟೆ ಕೆಮ್ಮಾಗ್ಬಿಟ್ಟೈತೆ ಅವ್ರಿಗೆ, ಇನ್ಫೆಕ್ಷನ್ ಆಗಿಬಿಟ್ಟೈತಿ. ಹಾಸ್ಪಿಟ್ಲಿಗೆ ಹೋಗಿ ಬಂದರು ಇನ್ನೂ ಕಡಿಮೆ ಆಗಿಲ್ಲ.
ಅದಕ್ಕೆ ನೋಡ್ರಿ ಅವರು ಎಷ್ಟು ಕೆಮ್ಮಕತ್ತಾರೋ. ನಮ್ಮ ಅರೋಡನ ಹಿಂದಿನ ದಿವಸ ರಾತ್ರಿ ಕಾಫ್ ಸಿರಪ್ ತರಿಸ್ಕೊಟ್ಟಿದ್ದ. ಹಾಸ್ಪಿಟ್ಲಿಗೆ ಹೋಗಿ ಬಂದರೂ ಕಡಿಮೆ ಆಗಿರಲಿಲ್ಲಲ್ಲ, ಹಾಗಾಗಿ ಸಿರಪ್ಪರ ಕುಡೀರಿ ಅಂತೇಳಿ ಅದನ್ನು ತರಿಸ್ಕೊಟ್ಟಿದ್ದ. ಆದರೂ ನಾನು ಅದನ್ನು ಕುಡಿದ್ರೂ ಅಷ್ಟೊಂದೇನು ಕಡಿಮೆ ಆಗಿರಲಿಲ್ಲ. ಇವಾಗ ಆರೂಢ ಹೋದ, ಇನ್ನು ನಾನು ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕು. ಅಡುಗೆ ಮನೆಗೆಲ್ಲ ಪಾತ್ರೆ ಎಲ್ಲ ಹಂಗೆ ಹರಿವು ಬಿಟ್ಟಿದ್ನಿ. ಹಿಂದಿನ ದಿವಸ ಅರ್ಧ ಪಾತ್ರೆ ತೊಳೆದಿದ್ನಿ, ಅರ್ಧ ತೊಳೆದಿರಲಿಲ್ಲ. ಇವಾಗ ಅವನ್ನೆಲ್ಲನೂ ತೊಳ್ಕೊಬೇಕು. ಫಸ್ಟ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿರಾತಂತೇಳಿ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕತ್ತೀನಿ. ಸಾನ್ವಿದ ಯೂನಿಫಾರ್ಮ್ ಅದು ಎಲ್ಲ ಒಣಗಬೇಕಿತ್ತಲ್ಲ, ಮಂಡೇ ರಜಾ ಇತ್ತು, January twenty sixth Republic Day ಇತ್ತಲ್ಲ, ರಜಾ ಇತ್ತು. ಆದರೂ ನಾನು ಇವತ್ತೆಲ್ಲ ವಾಶ್ ಮಾಡಿ ಇಟ್ರಾತಂತೇಳಿ ಫಸ್ಟು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕತ್ತಿದ್ನಿ. ಮತ್ತು ಆರೋಡನು ಒಂದು ಲೋಡ ಬಟ್ಟೆ ಅವನು ತೊಗೊಂಡು ಬಂದಿದ್ದು ವಾಶ್ಗೆ ಹಾಕಕ್ಕೆ, ಹಂಗಾಗಿ ಅವನು ನಾನು ಹಾಕಬೇಕಿತ್ತು. ಎಲ್ಲ ಬಟ್ಟೆ ಎಲ್ಲ ವಾಶ್ಗೆ ಹಾಕೀನಿ. ಒಂದು ಎರಡು ಮೂರು ಲೋಡ್ ಅದು ಇವತ್ತು ಎಲ್ಲನೂ ವಾಶ್ಗೆ ಹಾಕಿ ಈಗ ಹಂಗೆ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡು ನೋಡ್ರಿ. ನಾನು ಸಾಂಬಾರು ಈರುಳ್ಳಿ ತೊಗೊಂಡು ಬಂದಿದ್ನಿ. ನಾನು ತೊಗೊಂಡು ಬಂದಿರಲಿಲ್ಲ ಇಷ್ಟು ದಿವಸ, ಇವಾಗ ತೊಗೊಂಡು ಬಂದೀನಿ ನೋಡಿರಿ. ಸಾಂಬಾರ್ಗೆ ಹಾಕಿರೋ ಟೇಸ್ಟ್ ಚಲೋ ಇರ್ತದೆ ಅಂತ ಹೇಳ್ಯಾರ ನಮ್ಮ ಮನೆಯವ್ರು. ಮತ್ತು ಅದನ್ನು ನಾವು ಹೇರ್ಗೆನೂ ಅದರದ್ದು ರಸ ಮಾಡಿ ಸ್ಪ್ರೇ ಮಾಡ್ಕೋಬೋದು, ಕೂದಲು ಉದ್ರಂಗಿಲ್ಲ. ಹಾಗಾಗಿ ಎರಡಕ್ಕೂ ಆಗ್ತದೆ ಅಂತೇಳಿ ಒಂದು ಸ್ವಲ್ಪನೇ ಸಾಂಬಾರು ಈರುಳ್ಳಿ ತೊಗೊಂಡು ಬಂದಿದ್ನಿ. ಅವನ್ನೆಲ್ಲನೂ ಫ್ರೀ ಇದ್ದಾಗ ಎಲ್ಲ ನೀಟಾಗಿ ಬಿಡಿಸಿ ಇಟ್ಕೋಬೇಕು. ಇವಾಗ ಹಂಗೆ ಒಂದು ಡಬ್ಬಿ ಒಳಗೆ ಹಾಕಿಟ್ಟನಿ. ಈ ಕಡೆ ಫ್ರಿಜ್ ಬಾಜುಕ ಇದು ಟೇಬಲ್ ಅದು ಇಲ್ಲಿ ಇಟ್ಟಿರ್ತೀವಲ್ಲ, ಸ್ವಲ್ಪ ಗಲೀಜಾಗಿತ್ತು, ಹಾಗಾಗಿ ಎಲ್ಲ ಅಲ್ಲಿ ಟೇಬಲ್ ಅದು ಎಲ್ಲ ತೆಗೆದು ಕಸ ಗುಡಿಸ್ಕೊಂಡು ಮತ್ತು ಟೇಬಲ್ ಆ ಕಡೆ ಜೋಡ್ಸಕತ್ತೀನಿ ನೋಡಿರಿ. ನಮ್ಮ ಮನ್ಯಾಗಿರೋ ಟೇಬಲ್ ಚೇರ್ ಅಂತೂ ದಿನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡತ್ತಿರ್ತಾವೆ. ಒಂದು ಕಡೆ ಅಂತೂ ನಾನು ಇಡಂಗಿಲ್ಲ, ನನಗೆ ಯಾವ ಕಡೆ ಇಡ್ಬೇಕಂತ ಅನಿಸ್ತತಿ ಆ ಕಡೆ ಇಟ್ಟಿರ್ತೀನಿ. ಇವತ್ತು ನೋಡಿರಿ ಈ ಥರ ಚೇಂಜ್ ಮಾಡೀನಿ. ಮತ್ತು ಇಲ್ಲಿ ಮುಂಚೆ ವಾಷಿಂಗ್ ಮಷಿನ್ ಇಡಾತಿದ್ನಿ, ಈಗ ವಾಷಿಂಗ್ ಮಷಿನ್ ತೆಗೆದು ಮತ್ತೆ ಅದ್ರ ಜಾಗಕ್ಕನ ಹೋತು. ಬೆಡ್ಡನ್ನು ಹಿಂಗೆ ಉಲ್ಟಾ ಹಾಕಿದ್ನಲ್ಲ, ಅದನ್ನು ನಾನು ಮತ್ತೆ ಮುಂಚೆ ಹೆಂಗಿತ್ತಲ್ಲ ಅದೇ ಥರ ನಾನು ಬೆಡ್ಡನ್ನು ಹಾಕ್ಬಿಟ್ನಿ. ಬಟ್ಟೆ ಹೊಲಿಯೋ ಮಿಷಿನ್ ಮಾತ್ರ ಟಿ ವಿ ಮುಂದೆ ಇಟ್ಟನ್ ನೋಡ್ರಿ. ಈಗ ಹೊಲಿಯುವಾಗ ಸ್ವಲ್ಪ ತಕ್ಕೊಂಡು ಹೊಲದ್ರಾಯ್ತು ಅಂತೇಳಿ ಅದನ್ನು ಟಿ ವಿ ಮುಂದಿಟ್ಟನಿ. ಇದು ನನ್ನ ಕರೆಕ್ಟ್ ಜಾಗ ಅನ್ಸಕೈತೆ ನನಗೆ, ಹಾಗಾಗಿ ಇಟ್ಟನ್ ನೋಡ್ರಿ. ನಮ್ದು ಮನೆ ಸಣ್ಣದಿರೋದ್ರಿಂದ ನಮ್ಮ ಐಟಮ್ಸ್ ಜಾಸ್ತಿ ಅದಾವು, ಯಾವ ಕಡೆ ಇಡ್ಬೇಕಂತ ಗೊತ್ತಾಗಂಗಿಲ್ಲ, ಇದ್ದಿದ್ರೊಳಗನ ಅಡ್ಜಸ್ಟ್ ಮಾಡಬೇಕಲ್ಲ. ಹಾಗಾಗಿ ನಾನು ಆ ಕಡೆಯಿಂದ ಈ ಕಡೆ ತೆಗಿಯೋದು ಜೋಡಿಸೋದು ಇದನ್ನು ಮಾಡತ್ತಿರ್ತೇನೆ ಬರೀ. ಇವತ್ತು ಅಷ್ಟೇ ಎಲ್ಲನೂ ಜೋಡಿಸಿಟ್ಟು ಈಗ ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಇವತ್ತೇನ ಮನೆ ಒರೆಸ್ಲಿಲ್ಲ ನಾ, ಬರೀ ಮನೆ ಅಷ್ಟೇ ಕಸ ಗುಡಿಸ್ಕೊಂಡು ನೋಡ್ರಿ. ಯಾಕಂದ್ರೆ ದಿನ ಒರೆಸಿರ್ತೇನೆ, ಇವತ್ತೇನು ಒರ್ಸಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಮತ್ತೆ ಬೇರೆ ಕೆಲಸ ಇದ್ದು ಇವತ್ತು ನನಗೆ, ಅದಕ್ಕಾಗಿ ಅವ್ನು ಮಾಡ್ಕೊಂಡ್ರಾಯ್ತು. ಮನೆ ಬೇಕಾದ್ರೆ ಸಂಜೆ ಮುಂದರ ಒರ್ಸಿರಾತು, ಇಲ್ಲ ನಾಳೆಗಾರ ಒರ್ಸಿರಾತು ಅಂತೇಳಿ ಇವತ್ತು ನಾನೇನು ಮನೆ ಒರೆಸ್ಲಿಲ್ಲ. ಫಸ್ಟ್ ಮನೆ ಎಲ್ಲ ಕಸ ಗುಡಿಸ್ಕೊಂಡು. ನಮ್ಮ ಮನೆ ಎದುರುಗಡೆಯವರು ನಮ್ಮ ಫ್ರೆಂಡು ಊರಿಗೆ ಹೋಗಿದ್ದರು, ಅವರು ಸ್ವಲ್ಪ ಪಾಟಿಗೆ ನೀರು ಹಾಕ್ರಿ ಅಂತೇಳಿದರು. ಹಾಗಾಗಿ ಅಲ್ಲಿನೂ ಹೋಗಿ ನಾನು ನೀರು ಹಾಕಿ ಬರಬೇಕಿತ್ತು. ಫಸ್ಟ್ ಅದಕ್ಕೆ ನಮ್ಮದು ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಅಲ್ಲಿ ಹೋದ್ರಾತಂಥೇಳಿ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿ ನೋಡಿರಿ. ಯಾಕಂದ್ರೆ ಫುಲ್ಲು ಸಾನ್ವಿ ಹರಿಬಿಟ್ಟಿರ್ತಾಳೆ ಮನೆ, ಮತ್ತು ಯಾರು ಬಂದ್ರಂದ್ರೆ ಇವರೇನಪ್ಪ ಮನೇನ ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂತಂತಾರೆ. ಹಾಗಾಗಿ ಫಸ್ಟ್ ಯಾವಾಗಲೂ ನಾನು ಮನೇನ ಕ್ಲೀನಾಗಿ ಇಡೋಕೆ ಟ್ರೈ ಮಾಡ್ತೀನಿ. ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಇವಾಗ ಹೊರಗಡೆ ಕ್ಲೀನ್ ಮಾಡತ್ತೇನೆ ನೋಡಿರಿ. ಈ ಜಾಗ ಅಂತೂ ಹೆಂಗೆ ಕಾಣ್ಸಕತ್ತೈತೆ ನೋಡ್ರಿ ನೋಡಾಕನ ನನಗೆ ಒಂಥರ ಬೇಜಾರಾಗಕತ್ತಿತ್ತು, ಇದನ್ನು ಹೆಂಗೆ ಮಾಡಿ ಕ್ಲೀನ್ ಮಾಡಲಿ ನಾ ಅಂತೇಳಿ. ಯಾಕಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಧೂಳು ಬರ್ತೈತಿ. ಎಷ್ಟು ಕ್ಲೀನ್ ಮಾಡಿದ್ರು ಸಾಕು, ಇವತ್ತು ನೀವು ಫುಲ್ ಕ್ಲೀನ್ ಮಾಡಿರಿ ಇನ್ನು ಎರಡು ದಿವ್ಸಕ್ಕೆ ಮತ್ತು ಧೂಳು ಬಂದಿರ್ತೈತಲ್ಲೇ ಹಂಗಾಕತಿ. ನನಗಂತೂ ಕ್ಲೀನ್ ಮಾಡಿ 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 ಸಾಕಾಗ್ಬಿಟ್ಟತಿ. ಸಾನ್ವಿ ಅದು ಹಿಂಗೆ ಚಪ್ಪಲಾಗಿ ತೊಗೋತಾಳಲ್ಲ, ಆಕಿ ಒಂದೇ ಜೋಡಿ ಚಪ್ಪಲ್ ಹಾಕೊಳಂಗಿಲ್ಲ, ಆಕಿಗೆ ಯಾವ ಬೇಕಲ್ಲ ಅವ್ನು ತಗೊಂಡು ಹಾಕೋತಾಳು, ಆದ್ರೆ ವಾಪಸ್ ಅಲ್ಲಿ ಎತ್ತಿಡಂಗಿಲ್ಲ, ಅವ್ನು ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟು ಬಿಡ್ತಾಳು. ಹಾಗಾಗಿ ಬಾಗಿಲೆಲ್ಲ ಒಂಥರ ಹರಿವಿದಾರಂಗೆ ಕಾಣಿಸ್ತತಿ. ನನಗೆ ಆ ಥರ ಎಲ್ಲ ಇದ್ರೆ ಇಷ್ಟ ಆಗಂಗಿಲ್ಲ, ನೀಟಾಗಿ ಕ್ಲೀನಾಗಿರ್ಬೇಕು. ನಾನು ಕ್ಲೀನ್ ಮಾಡೋಗಿರ್ತೀನಿ, ಮತ್ತೆ ಆಕಿ ಬಂದಕ್ಕೆ ಹಾಳು ಮಾಡಿಬಿಡ್ತಾಳು. ಇವತ್ತು ಅಷ್ಟೇ ಆರೋಡನ್ ಬೈಕ್ ಬಂದಿರೋದ್ರಿಂದ ನಮ್ಮ ಮನೆಯವ್ರು ಈ ಕಡೆ ಬೈಕ್ ನಿಲ್ಲಿಸ್ಬಿಟ್ಟಿದ್ರು. ಎಲ್ಲ ಒಂಥರ ಜಾಗ ನೋಡೋಕೆ ಎಷ್ಟು ಗಲೀಜು ಕಾಣ್ಸಕತ್ತಿತ್ತು. ಅದಕ್ಕಾಗಿ ಇವತ್ತು ಇದನ್ನು ಕ್ಲೀನ್ ಮಾಡಿರಾತಂತೇಳಿ ಫಸ್ಟ್ ಎಲ್ಲನೂ ಅದು ಚಪ್ಪಲಿ ಸ್ಟ್ಯಾಂಡ್ ಐತಲ್ಲ ಅದನ್ನೆಲ್ಲನೂ ಫಸ್ಟ್ ಧೂಳು ಹೊಡ್ಕೊಂಡು. ನಮ್ಮ ಮನೆಯವ್ರ ಹೆಲ್ಮೆಟ್ ಅದು ಸಿಕ್ಕಾಪಟ್ಟೆ ಧೂಳಾಗಿತ್ತು, ಅದನ್ನು ಅದು ಎಲ್ಲ ಹೆಲ್ಮೆಟ್ ಅದು ಧೂಳೆಲ್ಲ ಒರೆಸಿ ಇಟ್ನಿ. ಆ ಹೆಲ್ಮೆಟೇನು ಅವ್ರೇನು ಯೂಸ್ ಮಾಡೋಂಗಿಲ್ಲ, ಬ್ಯಾರೆದೊಂದು ಐತಿ ಫುಲ್ ಕವರ್ದು ಹೆಲ್ಮೆಟ್ಟು, ಅದನ್ನು ಹಾಕೋತಾರು. ಈ ಹೆಲ್ಮೆಟ ನಾನು ಮತ್ತು ನಮ್ಮ ಮನೆಯವ್ರಿಬ್ಬರು ಎಲ್ಲಾದರೂ ಹೊರಗಡೆ ಹೊಂಟ್ರೆ ಅಷ್ಟೇ ನಾನು ಇದನ್ನು ತೊಗೊಂಡಿರ್ತೇನೆ, ಇಲ್ಲಾಂದ್ರೆ ಅದನ್ನೇನು ಡೈಲಿ ಅವ್ರು ಯೂಸ್ ಮಾಡೋಂಗಿಲ್ಲ. ಹಾಗಾಗಿ ಅದನ್ನು ನಾನು ಹೊರಗೆ ಇಟ್ಟಿರ್ತೇನೆ. ನಾನು ಒರೆಸಿ ಅದನ್ನು ತೆಗೆದಿಟ್ನಿ. ಚಪ್ಪಲಿ ಸ್ಟ್ಯಾಂಡನ್ನು ಎಲ್ಲ ಒಂದು ಸರಿ ಧೂಳು ಹೊಡ್ಕೊಂಡು ಎಲ್ಲ ಚಪ್ಪಲ್ಗಳು ನೀಟಾಗಿ ಮಾಡಿಟ್ಟೆ ನೋಡಿರಿ. ಈ ಚಪ್ಪಲಿ ಸ್ಟ್ಯಾಂಡು ನಮಗೆ ಸಾಲವಾತೀಗ ಜಾಸ್ತಿ ಚಪ್ಪಲ್ ಆಗಿಬಿಟ್ಟವು. ಅದ್ರೊಳಗೆಲ್ಲ ಒಂದೊಂದ್ರಾಗ ಮೂರು ಮೂರು ಜೋಡಿ ನಾಲ್ಕು ನಾಲ್ಕು ಜೋಡಿ ಇಟ್ಟನಿ. ಆದರೂ ನಾನು ನೋಡಿರಿ ಚಪ್ಪಲ್ ಇಡಾಕ ಜಾಗನ ಸಾಲ್ವಾತು. ಬಾಜುಕಿದ್ದಿದ್ದು ರ್ಯಾಕನ್ನು ಫುಲ್ ಆಗಿಬಿಟ್ಟತ್ತೀಗ. ಇನ್ನೊಂದು ಮೀಶೋದಲ್ಲಿ ತರಿಸ್ಬೇಕಂತ ಅನ್ಕೊಳಕತ್ತೀನಿ. ಈ ಕವರ್ ಆಗೋದಿರ್ತತಲ್ಲ, ಅಂದ್ರೆ ಸ್ಟ್ಯಾಂಡನ ಅದಕ್ಕೆ ಮೇಲ್ಗಡೆ ಕವರ್ ಬರ್ತತಿ, ಆ ಥರದ್ದು ತರಿಸ್ಬೇಕಂತ ಅನ್ಕೊಂಡು. ಯಾಕಂದ್ರೆ ಇಲ್ಲಿ ನಮ್ಮ ಮನೆ ಮುಂದೆ ಭಾಳ ಧೂಳು ಬರ್ತೈತಲ್ಲ, ಚಪ್ಪಲ್ ಧೂಳಾದು ಅಂದ್ರೆ ಅದು ಹಾಕೊಳಕ್ಕಾಗಂಗಿಲ್ಲ, ಮತ್ತು ಕ್ಲೀನ್ ಮಾಡೇನ ಹಾಕೋಬೇಕು. ಅದಕ್ಕಾಗಿ ಆ ಥರದ್ದು ತರಿಸ್ಬೇಕು ಅನ್ಕೊಳತ್ತೀನಿ, ನೋಡೋಣಂತ. ತರಿಸಿ ಮತ್ತು ಅದು ಪ್ಲಾಸ್ಟಿಕ್ ಡ್ರಾಯರ್ ಐತಲ್ಲ, ಅದು ಸುಮ್ಮ ವೇಸ್ಟ್ ಆಕತಿ. ಅದ್ರಾಗನ ಎಲ್ಲ ರಂಗೋಲಿ, ಆಮೇಲೆ ಬಾಗಿಲು ಕಚ್ಚೋದು, ಅರಿಶಿನ ಕುಂಕುಮ ಎಲ್ಲನೂ ಅದ್ರೊಳಗೆ ಇಡಾಕ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡೋಣಂತ, ಇನ್ನೊಂದು ಸ್ವಲ್ಪ ದಿವಸ ಹೋಗಲಿ, ಅದೊಂದು ಚಪ್ಪಲಿ ಸ್ಟ್ಯಾಂಡ್ ಒಂದು ತರಿಸ್ತೀನಿ. ಎಲ್ಲನೂ ಬಾಗಿಲ ಎಲ್ಲ ಕ್ಲೀನ್ ಮಾಡಿ ಕಸ ಗುಡಿಸ್ಕೊಂಡು, ಕಸ ಗುಡಿಸಿ ಇವಾಗ ಇಲ್ಲಿ ಎದುರುಗಡೆ ಮನೆಗೆ ಬಂದೇನಿ ನೋಡ್ರಿ. ಅವರ ಮೇಲ್ಗಡೆ ಎಲ್ಲ ಪಾಟ್ ಇಟ್ಟಿದ್ರು, ಅದಕ್ಕಾಗಿ ನೀರು ಹಾಕಿ ಬರೋಣ ಬಾ ಸಾನ್ವಿ ಅಂತೇಳಿ ಬಂದಿದ್ದೀವಿ. ಇಲ್ಲಿ ಎಲ್ಲ ನೀರು ಹಾಕೀನಿ. ಹಾಕಿ ನಮ್ಮ ಮನ್ಯಾಗ ಒಂದು ನಾಲ್ಕು ಪಾಟ್ ಇದ್ದು, ಆಮೇಲೆ ಮಣ್ಣನ್ನು ಇತ್ತು. ಅಲ್ಲಿ ಇವತ್ತು ಗಿಡ ಹಾಕಿರತ್ತಂತ ಅಂದ್ಕೊಂಡಿದ್ದು ನಾನು. ಇಲ್ಲಿ ನಮ್ಮ ಮನೆ ಹತ್ತಿರ ಒಂದು ನರ್ಸರಿ ಐತಿ, ಅಂದ್ರೆ ಹತ್ತಿರ ಅಂದ್ರೆ ಭಾಳ ಹತ್ತಿರ ಇಲ್ಲ, ಸ್ವಲ್ಪ ದೂರ ಐತಿ. ಅಲ್ಲಿಗೆ ಹೋಗಿ ನಾನು ಗಿಡ ತರ್ಬೇಕು ತರ್ಬೇಕು ಅನ್ಕೊಳಕತ್ತೀನಿ. ಆದ್ರೆ ಆಗವತ್ತ ನೋಡ್ರಿ. ನನಗಂತೂ ಗಿಡ ಬೆಳೆಸೋದಂದ್ರೆ ಭಾಳ ಇಷ್ಟ. ನಾನು ಮೈಸೂರಾಗಿದ್ದಾಗ ಮುಂಚೆ ಸಾನ್ವಿ ಹುಟ್ಟೋಕ್ಕೂ ಮುಂಚೆ ಎಷ್ಟು ಗಿಡ ಎಲ್ಲ ಬೆಳೆಸಿದ್ನಿ. ನಮ್ಮ ಮನೆಯವರು ನಾನು ಡೆಲಿವರಿಗೆ ಹೋದ್ಮೇಲೆ ಅವನ್ನೆಲ್ಲನೂ ಅದ ಮನ್ಯಾಗ ಬಿಟ್ಟು ಬಂದುಬಿಟ್ಟರು ನೋಡ್ರಿ. ಅವರ ಮೇಂಟೈನ್ ಮಾಡೋಕ್ಕಾಗಿರಲಿಲ್ಲ ಅವರಿಗೆ. ಆವಾಗಿಂದ ನಾನು ಯಾವುದೇ ಥರ ಗಿಡ ಅದು ಎಲ್ಲ ಏನೂ ಹಾಕಿಲ್ಲ. ಆದ್ರೆ ಇನ್ಮೇಲೆ ಸ್ವಲ್ಪ ಗಿಡಗಳನ್ನೆಲ್ಲ ಬೆಳೆಸ್ಬೇಕಂತ ಅನ್ಕೊಳಕತ್ತೀನಿ. ಪಾಟೆಲ್ಲ ತೊಗೊಂಡು ಇಟ್ಕೊಂಡೀನಿ. ಆಮೇಲೆ ನಮ್ಮ ಮನೆಯವ್ರ ಹತ್ರ ಮಣ್ಣನ್ನು ತರಿಸಿದ್ದೀನಿ, ಅದನ್ನು ನಾನು ಹಾಕೇ ಇರಲಿಲ್ಲ. ಇವತ್ತು ಕೆಲಸ ಮಾಡಿರಾತಂತೇಳಿ ಇವಾಗ ಅಲ್ಲಿ ನೀರೆಲ್ಲ ಹಾಕಿ ಬಂದು ಈಗ ಮಣ್ಣು ಹಾಕತ್ತೇನೆ ನೋಡ್ರಿ ಪಾಟಿಗೆ. ಹಂಗೆ ಅಲ್ಲಿ ನೀರು ಹಾಕಿ ಬರುವಾಗ ನಮ್ಮ ಸಾನ್ವಿ ಸ್ಕೂಲ್ ಮುಂದೆ ಒಂದೆರಡು ಗಿಡನೂ ಕಿತ್ಕೊಂಬಂದಿದ್ನಿ, ಕರಿಬೇವ್ದು. ಆಮೇಲೆ ಇನ್ನೊಂದು ಒಂಥರ ಅಜ್ವಾನ್ದು ಸ್ಮೆಲ್ ಬರ್ತೈತಲ್ಲ, ಅದಕ್ಕೆ ಏನಂತಾರೋ ಗೊತ್ತಿಲ್ಲ, ಏನು ಒಂದೆಲ್ಗ ಅಂತಾರೋ ದೊಡ್ಡ ಪತ್ರೆ ಅಂತಾರೋ ಏನು ನನಗೆ ಅಷ್ಟೊಂದು ಗೊತ್ತಿಲ್ಲ. ಸ್ಮೆಲ್ ಮಾತ್ರ ಭಾಳ ಚಲೋ ಇರ್ತೈತದ. ಅದರದ್ದು ಒಂದು ಗಿಡ ಅಲ್ಲೇ ಕಾಣಿಸ್ತು, ಅದನ್ನು ಅದನ್ನು ಎರಡೂ ಕಿತ್ಕೊಂಬನ್ನಿ. ಕಿತ್ಕೊಂಬಂದು ಇನ್ನು ಸಂಜೆ ಮುಂದೆ ಮಾಡ್ಬೇಕು ಅನ್ಕೊಂಡೇನ, ಆದ್ರೆ ಮತ್ತು ಅವು ಎಲ್ಲ ಒಣಗಿ ಬಿಡ್ತಾವೆ ಗಿಡ. ಅಲ್ಲಿ ಸ್ಟೂಲ್ ಮೇಲೆ ಇಟ್ಟು ನೋಡ್ರಿ ಕಾಣಿಸತ್ತಿರ್ಬೋದು, ಒಣಗಿ ಬಿಡ್ತಾವೆ. ಅದಕ್ಕಾಗಿ ಬಂದಾಕೇನ ಫಸ್ಟ್ ಮಣ್ಣೆಲ್ಲ ತಕ್ಕೊಂಡು ಅದ್ರಾಗ ದೊಡ್ಡ ದೊಡ್ಡ ಕಲ್ಲಿದ್ದು ಅವನ್ನೆಲ್ಲನೂ ತೆಗೆದು ಈಗ ಪಾಟಿಗೆ ಹಾಕತ್ತೇನೆ ನೋಡ್ರಿ, ಗಿಡ ಹಾಕಿಬಿಟ್ರಾತಂಥೇಳಿ. ಈ ಪಾಟ್ ಅಂತೂ ತೊಗೊಂಡು ನಾನು ಸುಮಾರು ದಿವಸ ಆಯಿತು, ಒಂದು ವರ್ಷನ ಆಯ್ತು ಅಂತ ಅನಿಸ್ತತಿ. ಅವಾಗ ಗಿಡ ಹಾಕಿದ್ನಿ ತೊಗೊಂಡಾಗ. ಆದ್ರೆ ನನಗೆ ಮಧ್ಯದಲ್ಲಿ ಒಂದಷ್ಟು ದಿವಸ ಹುಷಾರಿರಲಿಲ್ಲ. ನಾನು ಹದಿನೈದು ದಿವಸ ನಮ್ಮ ಊರಿಗೆ ಹೋದಾಗ ನಮ್ಮ ಮನೆಯವ್ರು ಅವಕ್ಕೆ ನೀರು ಹಾಕಿಲ್ಲ, ಏನೂ ಮಾಡಿಲ್ಲ ಅವ್ರು. ಹಾಗಾಗಿ ಬರಗುಡ್ಕ ಎಲ್ಲ ಒಣಗಿ ಹಾಳಾಗ್ಬಿಟ್ಟಿದ್ದು ನೋಡ್ರಿ ಅವ. ಅವಾಗಿಂದ ನಾನು ಏನೂ ಗಿಡನೇ ಹಾಕಕ್ಕೆ ಹೋಗಲಿಲ್ಲ. ಇದ್ದಿದ್ದು ಮಣ್ಣನ್ನು ಎಲ್ಲ ಚೆಲ್ಲಿ ಅವ್ನ ಖಾಲಿನ ಹಾಗೆ ಇಟ್ಬಿಟ್ಟಿದ್ನಿ. ಆದರೆ ಇವಾಗ ಗಿಡ ಹಾಕಿರಾತಂತೇಳಿ ಹಾಕತ್ತೇನೆ ನೋಡ್ರಿ. ಕರ್ಬೇವಿನ ಸಸಿ ಕಿತ್ಕೊಂಬಂದಿದ್ನಿ, ಅವನನ್ನು ಹಾಕಿನಿ. ಇವಾಗ ಇದ ನೋಡ್ರಿ ಅಜ್ವಾನ್ ಥರ ಸ್ಮೆಲ್ ಬರ್ತೈತಿ. ಇದ್ರದ್ದು ಹೆಸರು ಅಷ್ಟೊಂದು ನನಗೆ ಗೊತ್ತಿಲ್ಲ, ಗೊತ್ತಿದ್ದವರು ಕಮೆಂಟ್ ಮಾಡಿರಿ. ಕನ್ಫ್ಯೂಸ್, ಅದೇ ದೊಡ್ಡ ಪತ್ರೆ ಅಂತಾರೋ ಒಂದೆಲ್ಗ ಅಂತಾರೋ ಗೊತ್ತಿಲ್ಲ ನನಗೆ. ಅದ್ರ ಹೆಸರು ಏನು ಅನ್ನೋದನ್ನು ಕಮೆಂಟ್ ಮಾಡಿರಿ ಗೊತ್ತಿದ್ದವರು. ಹಂಗೆ ಅಡ್ಗೆ ಮನ್ಯಾಗ ಒಂದು ಮನಿ ಪ್ಲ್ಯಾಂಟು ಎಕ್ಸ್ಟ್ರಾ ಇತ್ತು, ಅದನ್ನು ನಾನು ತೊಗೊಂಡು ಬಂದೇನೆ ನೋಡಿರಿ. ಮತ್ತು ಮೇಲ್ಗಡೆ ಮನೆಯವ್ರ ಹತ್ರ ಇಸ್ಕೊಂಡು ಬಂದ್ರಾತಂತೇಳಿ ಇವಾಗ ಅದನ್ನು ಬಾಟ್ಲಲ್ಲಿರೋದನ್ನು ತೆಗೆದ ಇಲ್ಲೇ ಹಾಕತ್ತೀನಿ. ಅದೊಂಚೂರು ದೊಡ್ಡದಾತಂದ್ರೆ ದೇವ್ರ ಮನೆ ಮುಂದರ ಅಥವಾ ಮೇನ್ ಡೋರ್ ಮುಂದರ ಅದನ್ನು ನಾವು ಬಳ್ಳಿ ಥರ ಹಬ್ಬಿಸ್ಬೋದು. ಅದಕ್ಕಾಗಿ ಅದನ್ನು ಪಾಟ್ ಒಳಗೆ ಹಾಕಾಕತ್ತೀನಿ. ಮೇಲ್ಗಡೆಯವ್ರ ಮನ್ಯಾಗನ ನಾನು ಅದನ್ನು ಇಸ್ಕೊಂಬಂದೀನಿ ನೋಡಿರಿ. ಒಂದು ಸಣ್ಣದ ಕಡ್ಡಿ ತೊಗೊಂಡು ಬಂದೀನಿ, ಅದು ಒಂದು ಎಷ್ಟು ದೊಡ್ಡದಾಗೈತೆ ಅಡ್ಗೆ ಮನ್ಯಾಗ. ಅದಲ್ಲದ ಮತ್ತು ಇದೊಂದು ಎಕ್ಸ್ಟ್ರಾ ನೋಡಿರಿ, ಇದನ್ನು ಕಟ್ ಮಾಡಿ ಈ ಬಾಟ್ಲಲ್ಲಿ ಹಾಕಿಟ್ಟಿದ್ನಿ. ಇದು ನಾನು ಎಷ್ಟು ಚಂದ ಗಿಡ ಬಂದತಿ. ಮೂರು ಹಾಕೀನಿ, ಇನ್ನೊಂದು ಖಾಲಿ ಉಳಿತು, ಅದ್ರೊಳಗೆ ವೀಳ್ಯದೆಲೆ ಹಾಕಿರತ್ತಂತ ಅನ್ಕೊಂಡು. ನಮ್ಮ ಮನೆಯ ಒಳಗನ ಇಲ್ಲಿ ಕಾಂಪೌಂಡ್ ಒಳಗನ ಮೇಲ್ಗಡೆ ಮನೆಯವರು ವೀಳ್ಯದೆಲೆ ಹಚ್ಚಿದಾರೋ, ಅದು ಎಷ್ಟು ಚಂದ ಹತ್ತೈತಲ್ಲೇ. ಅದ್ರಾಗನ ಒಂಚೂರು ಬೇರೆ ಇರೋದು ನೋಡಿ ಕಿತ್ಕೊಂಬಂದೆ ನೋಡಿರಿ. ಕಿತ್ಕೊಂಬಂದು ಇದ್ರೊಳಗೆ ಹಚ್ಚಾತನಿ. ಗೊತ್ತಿಲ್ಲ ಯಾವ್ಯಾವ ಗಿಡ ಹತ್ತಾವೋ ಬಿಡ್ತಾವೋ ಗೊತ್ತಿಲ್ಲ, ಆದ್ರೆ ಹಚ್ಚಾತೀನಿ ನೋಡೋಣಂತ. ನರ್ಸರಿಗೆ ಹೋಗಿ ತುಳಸಿ ಗಿಡ ತೊಗೊಂಡು ಬರ್ಬೇಕಂತ ಅನ್ಕೊಳಕತ್ತೀನಿ. ತುಳಸಿ ಕಟ್ಟಿ ಆಮೇಲೆ ತುಳಸಿ ಗಿಡ ಎರಡೂ ನಾನು ತೊಗೊಂಡು ಬಂದು ತುಳಸಿ ಗಿಡ ಹಾಕಬೇಕು. ನನಗಂತೂ ತುಳಸಿ ಗಿಡ ಹಾಕಿದ್ರೆ ಈ ಥರ ಪಾಟ್ ಒಳಗೆ ಹಾಕಬಾರ್ದು, ತುಳಸಿ ಕಟ್ಟಿ ತೊಗೊಂಡು ಬಂದು ಹಾಕ್ಬೇಕಂತೇಳಿ ಅನ್ಕೊಳಕತ್ತೀನಿ. ಹಾಗಾಗಿ ತುಳಸಿ ಗಿಡ ಹಾಕೇ ಇಲ್ಲ ನೋಡ್ರಿ ನಾನಿನ್ನು. ಅದನ್ನೊಂದು ಒಂದು ದಿವಸ ಯಾವಾಗಾರ ಹೋಗಿ ತೊಗೊಂಡು ಬರಬೇಕು. ನಮ್ಮನೆ ಹತ್ರ ಅಂತೂ ಸುತ್ತಮುತ್ತ ಎಲ್ಲೂ ತುಳಸಿ ಗಿಡ ಇಲ್ಲ, ಹಾಗಾಗಿ ಅದನ್ನು ಹಾಕಿಲ್ಲ. ನಾಲ್ಕು ಪಾಟೆಲ್ಲ ಹಾಕಿ ನೀರು ಹಾಕಿ ಬಾಗಿಲೆಲ್ಲ ತೊಳೆದು ನೋಡ್ರಿ. ಅದು ನಾನು ಮಣ್ಣೆಲ್ಲ ಚೆಲ್ಲಿದ್ನೆಲ್ಲ, ಮತ್ತೊಂದು ಸರಿ ಎಲ್ಲ ಕಸ ಗುಡಿಸ್ಕೊಂಡು ಕಸ ಗುಡಿಸಿ ಬಾಗಿಲ ಎಲ್ಲ ತೊಳೆದು ಇವಾಗ ರಂಗೋಲಿ ಹಾಕಾಕತ್ತೀನಿ.
ಬೆಳಗ್ಗೆ ನಾನು ಬಾಗಿಲೆಲ್ಲ ತೊಳೆದಿರಲಿಲ್ಲ, ಯಾಕಂದ್ರೆ ಇವತ್ತು ಗಿಡ ಹಾಕ್ಬೇಕಂತ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಮತ್ತು ಮಣ್ಣೆಲ್ಲ ಆಗ್ತತಿ ಒಟ್ಟಿಗೆ ಆಮೇಲೆ ತೊಳೆದ್ರಾತಂತೇಳಿ ತೊಳೆದಿರಲಿಲ್ಲ. ಈಗ ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕೀನಿ. ಹಾಕಿ ನಾನು ಸ್ನಾನ ಮಾಡ್ಕೊಂಡು ಬಂದು ಮಧ್ಯಾಹ್ನ ಊಟ ಮಾಡಿದ್ದೀವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೀನಿ. ನಾನು ಬೆಳಗ್ಗೆ ಎದ್ದಾಗಿಂದ ಕೆಲಸ ಮಾಡತ್ತಿದ್ನಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎಲ್ಲ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿದ್ನಿ ಕಿಚನ ಮಾಡಿ ಸಂಜೆ ಮುಂದೆ ಚಹಾ ಮಾಡತ್ತೇನೆ ನೋಡಿರಿ. ನಮ್ಮ ಅರೋಡನು ಬಂದಿದ್ದ. ಇವತ್ತು ನಾವು ನಮ್ಮ ಮನೆ ಹತ್ರ ಒಂದು ಎಕ್ಸಿಬಿಷನ್ ಬಂದತಿ ಯಲಹಂಕದಾಗ, ಅಲ್ಲಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಅವ ಬಂದ ಆರು ಗಂಟೆಗೆ ಅಂದ್ರೆ ಬಂದ. ಲೈಟ್ ಹೋಗಿದ್ದು ಇವಾಗ ಸುಮಾರು ಹೊತ್ತದಿಂದ ವೇಟ್ ಮಾಡಿದ್ದು ನಾವು, ಕರೆಂಟ್ ಬರಲೇ ಇಲ್ಲ. ಸರಿ ನಾ ಅಲ್ಲಿಗೆ ಹೋಗಕ್ಕೆ ಲೇಟ್ ಆಕತ್ತಂತೇಳಿ ಚಹಾ ಕುಡಿದು ರೆಡಿಯಾಗಿ ಹೋದ್ರಾತಂತೇಳಿ ಇವಾಗ ನಾನು ಚಹಾ ಕಿಟ್ಟು ಹಂಗೆ ಹಾಲನ್ನು ಕಾಯ್ಸಕತ್ತಿದ್ನಿ. ತೊಳೆದಿರೋ ಪಾತ್ರೆನೆಲ್ಲನೂ ಇವಾಗ ಜೋಡ್ಸಕತ್ತೀನಿ ನೋಡಿರಿ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಂತಂದ್ರೆ ಅಡುಗೆ ಮನೆ ಕ್ಲೀನಾಗಿತ್ತಂದ್ರೆ ವಾಪಸ್ ಬಂದಮೇಲೆ ಸಮಾಧಾನ ಆಕತಿ. ಅಡುಗೆ ಮನೆ ಎಲ್ಲ ಏನಾದರೂ ಹರಿವು ಹೋಗಿದ್ದು ಅಂದ್ರೆ ವಾಪಸ್ ಬಂದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡೋಕೆ ಒಂಥರ ಬೇಜಾರಾಕತಿ. ಹಾಗಾಗಿ ನಾನು ಎಲ್ಲನೂ ಇವತ್ತು ಕ್ಲೀನ್ ಮಾಡಿಬಿಟ್ಟಿದ್ನಿ ಮಧ್ಯಾಹ್ನನ. ಊಟ ಮಾಡಿದಾದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪಾತ್ರೆ ಎಲ್ಲ ತೊಳೆದ್ಬಿಟ್ನಿ. ಒಂದು ಬುಟ್ಟಿ ಬಾಂಡೆ ಆಗಿದ್ದು ನೋಡಿರಿ, ಹಾಗಾಗಿ ಎಲ್ಲ ಪಾತ್ರೆ ತೊಳೆದು ಇಟ್ಬಿಟ್ಟಿದ್ನಿ. ಈಗ ಚಹಾ ಮಾಡೀನಿ. ಈಗ ಚಹಾ ಕುಡಿಯತ್ತವ ನೋಡ್ರಿ ಎಲ್ಲರೂ. ನಮ್ಮ ಮನೆಯವ್ರೇನು ದಿನ ಚಹಾ ಕುಡಿದಿಲ್ಲ, ಇವತ್ತು ಕೇಳೀನಿ ಚಹಾ ಕುಡಿತಾರನ ಅಂತೇಳಿ, ಹ್ಞೂ ಅಂತಂದರು. ಇವಾಗ ಅವ್ರಿಗೂ ಚಹಾ ಕೊಟ್ಟು ನಾವು ಮೂರು ಜನ ಸೇರಿ ಚಹಾ ಕುಡಿಯತ್ತೀವಿ. ಇನ್ನು ಲೈಟ್ ಬಂದ ಮೇಲೆ ರೆಡಿ ಆಗ್ಬೇಕು ನೋಡ್ರಿ. ಸುಮಾರು ಹೊತ್ತು ಲೈಟ ಬರಲಿಲ್ಲ. ನಾವು ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ಚಹಾ ಕುಡ್ದಾದ್ಮೇಲೆ ಸಾನ್ವಿಗೂ ರೆಡಿ ಮಾಡೀನಿ, ಹಂಗೆ ನಾನು ರೆಡಿ ಆದ್ನಿ. ಕರೆಂಟ ಬರಲಿಲ್ಲ, ಅದು ಯಾಕೋ ಗೊತ್ತಿಲ್ಲ, ಇವತ್ತು ಭಾಳ ಹೊತ್ತು ಕರೆಂಟ್ ಹೋಗಿದ್ದು. ಕತ್ಲೊಳಗೆ ರೆಡಿ ಆದೀವಿ. ರೆಡಿಯಾಗಿ ಇವಾಗ ನಾವು ಹೊಂಟೇವು ನೋಡ್ರಿ ಎಕ್ಸಿಬಿಷನ್ಗೆ. ನಾನು ನಮ್ಮ ಮನೆಯವರ ಒಂದು ಬೈಕ್ ಮೇಲೆ ಹೊಂಟಿದ್ದೀವಿ. ಆಮೇಲೆ ಆರೋಡ ಸಾನ್ವಿ ಇಬ್ಬರು ಅವರು ಒಂದು ಬೈಕ್ ಮೇಲೆ ಬರತ್ತಿದ್ರು. ಸಾನ್ವಿ ಅಂತೂ ನಾನು ನಿಮ್ಮ ಜೋಡಿ ಬರಂಗಿಲ್ಲ, ನಾನು ಚಿಕ್ಕಪ್ಪನ ಜೋಡಿನ ಬರ್ತಾನೆ ಅನ್ನಕತ್ಲು. ಸರಿ ಆಯ್ತು ಬಾ ಅಂತೇಳಿ ಅವರಿಬ್ಬರು ನೋಡ್ರಿ ಅವ್ರ ಗಾಡ್ಯಾಗ ಬರತ್ತಿದ್ರು. ನಾನು ನಮ್ಮ ಮನೆಯವರ ಬೈಕ್ ಮೇಲೆ ಹೊಂಟಿದ್ದೀವಿ. ಇಲ್ಲಿಂದ ನಮ್ಮ ಮನೆಯಿಂದ ಏನು ಭಾಳ ದೂರ ಏನಿಲ್ಲ, ಒಂದು ಹತ್ತು ನಿಮಿಷ ಆಗ್ತದೆ ಅಷ್ಟೆ. ಚಲೋ ಐತಿ ಎಕ್ಸಿಬಿಷನ್. ಅಲ್ಲಿ ಎವ್ರಿ ಇಯರ್ ಬಂದಿರ್ತತಿ. ಲಾಸ್ಟ್ ಇಯರು ಹೋಗಿದ್ದೀವಿ ನಾವು, ಈ ಇಯರು ಬಂದವು ನೋಡ್ರಿ. ಆದ್ರೆ ಲಾಸ್ಟ್ ಇಯರ್ಗಿಂತ ಈ ವರ್ಷ ಸ್ವಲ್ಪ ದೊಡ್ಡದಾಗಿ ಬಂದತಿ. ನೀವು ಸುಮಾರು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ಬೋದು. ಮತ್ತು ಒಂದಷ್ಟು ಜನ ವ್ಲಾಗರ್ಸು ಇಲ್ಲಿ ಬಂದು ವ್ಲಾಗ್ ಮಾಡಿ ಹಾಕಿದಾರು. ನಾವು ಇವತ್ತು ಬಂದೇವು ನೋಡ್ರಿ. ನಮ್ಮ ಸಾನ್ವಿ ಅಂತೂ ಲಾಸ್ಟ್ ಸಂಡೇಯಿಂದನೇ ಕೇಳಾಕತ್ತಿದ್ಲು, ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ ಅಂತೇಳಿ. ಆಕೆಗೆ ನಾನು ಇನ್ಸ್ಟಾಗ್ರಾಮ್ದಾಗ ತೋರಿಸ್ಬಿಟ್ಟಿದ್ನಿ ಇದನ್ನು, ನೋಡಿ ಇಲ್ಲಿ ಸಾನ್ವಿ ಇಲ್ಲೇ ಯಲಹಂಕದಾಗ ಬಂದೈತೆ ಅಂತೇಳಿ. ಆಕೆ ಅಂತೂ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ ಅಂತೇಳಿ ಅಳಾಕತ್ತಿದ್ಲು. ಲಾಸ್ಟ್ ಸಂಡೇನ ಬರ್ಬೇಕಂತಂದ್ರೆ ಅವತ್ತು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇತ್ತು. ನಾವು ಅದನ್ನು ಮತ್ತೆ ಮಿಸ್ ಮಾಡ್ದಂಗೆ ಆಕತ್ತಂತೇಳಿ ಅವತ್ತು ಆಕಿಗೆ ಏನೋ ಒಂದು ಸುಳ್ಳು ಹೇಳಿ ನಾವು ಬರಲಿಲ್ಲ. ಮತ್ತು ನಮ್ಮ ಮನೆಯವ್ರಿಗೂ ಅವಾಗ ಹುಷಾರಿರಲಿಲ್ಲ. ಅವರು ಊರಿಂದ ಜಸ್ಟ್ ಒಂದು ಬಂದು ಒಂದು ದಿವಸ ಎರಡು ದಿವಸ ಆಗಿತ್ತು. ಫುಲ್ ಅವ್ರಿಗೆ ಹುಷಾರಿರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಸಂಡೇ ಹೋಗೋಣ, ಅದು ಇನ್ನೂ ಟೂ ಮಂತ್ಸ್ ಇರ್ತತಿ ಅಂತೇಳಿ ನಮ್ಮ ಮನೆಯವ್ರು ಆಕಿಗೆ ಹೇಳಿದರು. ಅದಕ್ಕಾಗಿ ಆಕಿನೂ ಸುಮ್ಮನಾದ್ಲು ಆ ಸಂಡೇ. ಈ ಸಂಡೇ ಮಾತ್ರ ಕರ್ಕೊಂಡು ಹೋಗಲೇಬೇಕಂತ ಹೇಳಿದ್ಲಕ್ಕಿ. ಆ ರೋಡ್ ಬರಲಿಲ್ಲ ಅಂದ್ರೂ ನಾನು ನಮ್ಮ ಮನೆಯವರು ಸಾನ್ವಿ ಮೂರು ಜನ ಬರೋರು ಇದ್ದೀವಿ. ಹೆಂಗೋ ಅವನು ಕರೆಕ್ಟಾಗಿ ಅದ ಟೈಮಿಗೆ ಬಂದ. ಮೂರು ಜನ ಒಟ್ಟಿಗೆ ಬಂದೀವಿ ನೋಡ್ರಿ. ಭಾಳ ಚಂದ ಮಾಡಿದರು. ಹೊರಗಡೆ ಒಂದು ಈಗಲ್ ಐತಿ ಎಂಟ್ರಿಯಲ್ಲೇ. ಆಮೇಲೆ ಒಂದು ಗೊರಿಲ್ಲ ಮಾಡಿದಾರು ದೊಡ್ಡದು. ಅಲ್ಲಿ ಎಲ್ಲ ನಿಂತ್ಕೊಂಡು ಫೋಟೋ ತೆಗ್ಸಿದ್ದೀವಿ. ತೆಗೆಸ್ಕೊಂಡು ಸಾನ್ವಿಗೂ ನೋಡ್ರಿ, ನಮ್ಮ ಅರೋಡ ಫೋಟೋ ತೆಗಿಯಾಕತ್ತಾನು. ಅವ ಬಂದಂದ್ರೆ ಮುಗೀತಾಕಿವಿ, ಎಷ್ಟು ಫೋಟೋ ತೆಕ್ಕೊಂಡು ಹೋಕ್ಕಾನು. ಹೊರಗಡೆ ಎಲ್ಲ ಫೋಟೋ ತೆಗೆಸ್ಕೊಂಡು ಇವಾಗ ಒಳಗಡೆ ಹೊಂಟೇವು ನೋಡ್ರಿ. ಇಲ್ಲಿ ಒಳಗಡೆ ಎಂಟ್ರಿ ಫೀಸು ಏಯ್ಟಿ ರುಪೀಸು ಒಬ್ಬೊಬ್ಬರಿಗೆ. ಸಾನ್ವಿಗೇನು ಫುಲ್ ಟಿಕೆಟ್ ತೊಗೊಂಡ್ರು ಅವ್ರು, ಹಾಫ್ ಟಿಕೆಟ್ ಏನು ತೊಗೊಳ್ಳಿಲ್ಲ. ಆಕಿಗೇನು ಫುಲ್ ಟಿಕೆಟು. ಇವಾಗ ಒಳಗಡೆ ಬಂದು ಇಲ್ಲೆಲ್ಲ ಬರೀ ಲೈಟಿಂಗ್ಸ್ ಹಾಕಿದಾರೆ ಅಷ್ಟೆ. ಅಲ್ಲಿ ಎಲ್ಲ ಫೋಟೋ ತೆಗೆಸ್ಕೊಂಡಿವಿ. ತೆಗೆಸ್ಕೊಂಡು ಮತ್ತು ಒಳಗಡೆ ಬಂದೀವಿ ನೋಡ್ರಿ. ಇಲ್ಲೆಲ್ಲ ಬರ್ಡ್ಸ್ ಮಾಡಿದಾರು, ಇವೂ ಅಷ್ಟೇ ಚಂದದಾವು, ಮಕ್ಕಳಿಗೆಲ್ಲ ತೋರಿಸ್ಬೋದು. ಭಾಳ ಚಲೋ ಇತ್ತು. ಇದನ್ನೆಲ್ಲನೂ ನೋಡಿಕೊಂಡು ಹಂಗೆ ಒಳಗಡೆ ಶಾಪಿಂಗಿಗೆ ಹೋದೆವು ನಾವು. ನಮ್ಮ ಸಾನ್ವಿಗಂತೂ ಇವನ್ನೆಲ್ಲ ನೋಡೋಕೆ ಇಂಟ್ರೆಸ್ಟೇ ಇರಲಿಲ್ಲ. ಯಾಕಂದ್ರೆ ಆಕಿ ಫಸ್ಟ್ ಒಳಗಡೆ ಹೋಗಿ ಜೋಕಾಲಿ ಆಡಬೇಕಿತ್ತು. ನಮಗಂತೂ ಫೋಟೋ ತೆಕ್ಕೊಳಕ್ಕೂ ಬಿಡತ್ತಿರಲಿಲ್ಲ, ಏನು ಶಾಪಿಂಗ್ ಮಾಡೋಕ್ಕೂ ಬಿಡತ್ತಿರಲಿಲ್ಲ ಆಕಿ. ನಡೀರಿ ಹೋಗೋಣ, ನಾನು ಫಸ್ಟ್ ಜೋಕಾಲಿ ಆಡಬೇಕು ಅಂತೇಳಿ ಅನ್ನಕತ್ತಿದ್ಲು. ನಾನು ನೀವು ಹೋಗಿ ಆಡೋಗ್ರಿ, ನಾನು ಶಾಪಿಂಗ್ ಮಾಡ್ಕೊಂಡು ಆಮೇಲೆ ಬರ್ತೇನೆ ಅಂತೇಳಿ ಅನ್ನಿ. ಆದ್ರೆ ಅವ್ರು ನನ್ನೇನು ಬಿಟ್ಟು ಹೋಗಲಿಲ್ಲ. ನಾನು ಒಂದೆರಡು ಕ್ಲಿಪ್ ಅದು ಎಲ್ಲ ತೊಗೊಂಡು ತೊಗೊಂಡು ಮಣ್ಣಿನ ಪಾತ್ರೆ ತೊಗೋಬೇಕಿತ್ತು, ಹೋಗುವಾಗ ತೊಗೊಂಡ್ರಾಯ್ತು. ಈಗೆಲ್ಲ ತೊಗೊಂಡ್ರೆ ಮತ್ತೆ ಅಲ್ಲಿ ಅಡ್ಡಾಡುವಾಗ ಹೊಡಿತಾವಂತೇಳಿ ಏನು ತೊಗೊಳ್ಳಿಲ್ಲ, ವಾಪಸ್ ಹೋಗುವಾಗ ತೊಗೊಂಡ್ರಾತಂತೇಳಿ ಹಂಗೆ ಬಂದೀವಿ. ಬಂದು ಇವಾಗ ಸಾನ್ವಿಗೆ ಇಲ್ಲೆಲ್ಲ ಆಟ ಆಡ್ಸಕತ್ತೀವಿ ನೋಡ್ರಿ. ಆಕೆಂತೂ ಎಲ್ಲನೂ ಆಟ ಆಡಿಳು ಇವತ್ತು. ಯಾವುದು ಸಣ್ಣ ಮಕ್ಕಳಿಗೆ ಆಡುವುದಾವಲ್ಲ ಎಲ್ಲನೂ ಆಡಿಳು. ಒಂದೇ ಆಡಿ ಸುಮ್ಮಾಗಂದ್ರೆ ಹ್ಞೂ ಅಂದ್ಲು, ಎಲ್ಲ ಆಡಲೇಬೇಕು ನಾನು ಅಂತಂದ್ಲು. ಎಲ್ಲ ಆಡ್ಸಿದೀವಿ ನೋಡ್ರಿ. ಯಾಕಂದ್ರೆ ಈ ಥರ ಜಾತ್ರೆ ಎಕ್ಸಿಬಿಷನ್ ಎಲ್ಲ ಬರೋದು ಅಪರೂಪ ಇಲ್ಲಿ. ಸಿಕ್ಕಾಗ ಒಂದು ಸರಿ ಆಕೆ ಬಿಡಂಗೇನೇ ಇಲ್ಲ, ಆಡಿಸ್ಲೇಬೇಕಂತಾಳು. ಇವತ್ತು ಎಲ್ಲ ಆಟ ಆಡಿಸಿದೀವಿ ನೋಡ್ರಿ ಆಕೆಗೆ. ಹಂಗೆ ನಾವು ಸ್ವಲ್ಪ ಜೋಕಾಲಿ ಆಡಿದ್ದೀವಿ. ಲಾಸ್ಟ್ ಟೈಮ್ ಬಂದಾಗ ಸಣ್ಣ ಮಕ್ಕಳು ಬಂದಿದ್ದು, ದೊಡ್ಡವರು ಆಡುವ ಅಷ್ಟೊಂದೇನು ಬಂದಿರ್ಕಿಲ್ಲ. ಆದರೆ ಈ ಸರಿ ದೊಡ್ಡವರು ಆಡುವನು ಬಂದಿದ್ದು ನೋಡ್ರಿ. ಫಸ್ಟ್ ಸಾನ್ವಿಗೆ ಆಟ ಆಡಿಸಿದ್ದೀವಿ ಎಲ್ಲ. ಆಡಿಸಿ ನಾವು ದೊಡ್ಡದು ಒಂದು ಬೋಟ್ ಬಂದಿತ್ತು, ಆ ಬೋಟ್ ಆಡಕ್ಕೆ ಹೋದ್ರಾತಂತೇಳಿ ಅಂದ್ಕೊಂಡಿವಿ. ದೊಡ್ಡವ್ರು ಆಡುವನು ಒಂದು ಮೂರ್ನಾಲ್ಕು ಬಂದಿದ್ದು, ಆದ್ರೆ ನಾವೇನೆಲ್ಲ ಆಡಲಿಲ್ಲ, ನಮಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಅದೊಂದು ಬೋಟ್ ನನಗೆ ಭಾಳ ಇಷ್ಟ ಸಣ್ಣಕ್ಕಿದ್ದಾಗಿಂದನೂ. ನಾವು ನಮ್ಮ ಊರಾಗ ಜಾತ್ರೆ ಬಂತಂದ್ರೆ ಮುಗೀತು, ನಾನು ನಮ್ಮ ದೊಡ್ಡಪ್ಪನ ಮಗಳು ಹೋಗಿ ಬರೀ ದಿನ ಅದನ್ನ ಆಡ್ತಿದ್ವಿ. ಅದು ಇವತ್ತು ಬಂದಿತ್ತು, ನಾನು ಎಷ್ಟು ವರ್ಷ ಆಗಿತ್ತು ಅದನ್ನು ನೋಡಿ. ಇವತ್ತು ಬಂದಿತ್ತು ಇಲ್ಲೇ ನೋಡಿನೆಲ್ಲ. ಅದಕ್ಕೆ ನಮ್ಮ ಮನೆಯವ್ರಿಗೆ ಅದನ್ನು ಆಡಿಸ್ರಿ ಏನಂತಲೇ, ಸರಿ ಆಯಿತು ಫಸ್ಟ್ ಸಾನ್ವಿಗೆ ಆಡ್ಸೋನು, ಆಮೇಲೆ ನಾವು ಹೋಗಿ ಆಡೋಣ ಅಂದರು. ಅದಕ್ಕಾಗಿ ಇವಾಗ ಸಾನ್ವಿಗೆ ಆಟ ಆಡ್ಸಕತ್ತೀವಿ ನೋಡ್ರಿ. ಇಲ್ಲಾಂದ್ರೆ ನಾನು ಎಲ್ಲೂ ಅಷ್ಟೊಂದು ಜೋಕಾಲಿ ಎಲ್ಲ ಏನು ಆಡೋದಿಲ್ಲ, ನನಗೊಂಥರ ಹೆದರಿಕೆ. ಆದ್ರೆ ಇದನ್ನೊಂದು ನೋಡ್ರಿ ನನಗೆ ಭಾಳ ಇಷ್ಟ ಇದು. ಇದನ್ನು ಆಡಕ್ಕಂತೇಳಿ ನಾವು ಇಲ್ಲಿ ಬಂದೇವಿ. ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಇದನ್ನು ಆಡಕ್ಕೆ. ಇಲ್ಲೂ ಅಷ್ಟೇ ಸಾನ್ವಿಗೆ ಹಾಫ್ ಟಿಕೆಟ್ ತೊಗೊಳ್ಳಿಲ್ಲ, ಇಲ್ಲೇನು ಫುಲ್ ಟಿಕೆಟ ತೊಗೊಂಡ್ರು. ಇಲ್ಲೇ ಕುತ್ಕೊಂಡಿದ್ದೀವಿ ನೋಡ್ರಿ. ಜನ ಏನು ಅಷ್ಟೊಂದು ಇರಲಿಲ್ಲ, ರಶ್ ಕಡಿಮೆ ಇತ್ತು.
ಹಿಡ್ಕೊಂಡ್ಬಿಟ್ನಿ, ಏನಾಗಲ್ಲ, ಅದೇನ್ ಬ್ಲಾಕ್ ಮಾಡ್ಯಾರ ಏನಾಗಲ್ಲ.
ಇವಕ್ಕೆಲ್ಲ ಕರೆಕ್ಟ್ ಇವ ಜಟ ಐತಿ ನೋಡಿ.
ಹ್ಮ್ ವಿಡಿಯೋ ಅದು.
ಇನ್ನ ಚಾಲು ಮಾಡೋರಲ್ಲ ಇವ್ರು, ತುಂಬ ಮಟ್ಟ ಮಾಡೋಲ್ಲನ.
ಇಲ್ಲ, ಅಲ್ಲಿ ಹತ್ಬೇಕಲ್ಲ, ಒಂದ್ ಸೈಡ್ ಆಗೋಲ್ಲ ಆಯ್ತಾ? ಆಮೇಲೆ ಬೂತ್ ಏನ್ ಮಾಡಕ್ಕೆ ನಿನಗೆ ಮಾಡ ಇಲ್ಲ, ನಾ ಇಲ್ಲಿ ಹೊರಗೆ ಇರ್ತಾನ.
ಯಪ್ಪ, ಫೋನ್ ಅದು ಒಗದಿ,
ಆನ್ ಮಾಡಿ.
ಫೋನ್ ಅದು ಒಗದಿ. ಹಾ ಅಂತ ಮಾಡಿ ಗಟ್ಟಿ ಹಿಡ್ಕೊಂಡು.
ಅಲ್ಲೇನ್ ಬಿದ್ರಿ, ಕೆಳ ಬಿದ್ರ.
ಹಾ, ಯಾಕೆ ಟೆಂಪರ್ ಗ್ಲಾಸ್ ಇಲ್ಲ ಅದ್ರದ. ನಾ ಎಷ್ಟು ವರ್ಷ ಆದ್ಮೇಲೆ ಆಡತ್ತೇನೆ ನೋಡಿ.
ನಾನು
ಏ ಸಾನ್ವಿ, ಇಲ್ಲ ನೋಡು.
ನಾವು ಕುಂತದ ಕೂಡ ವಾತ್ ನೋಡಿದ್ರ ಮ್ಯಾಲ ಹತ್ವಾತ್ ನೋಡಿದ್ರು. ಈಗ ಹೋಗತ್ ನೋಡ, ನಮ್ಮ ಕೆಳಗ್ ಬಾತ್ಲೆ ನಾವ ಕುಂತದವ.
ಜೋಕಾಲಿ ಆಡಿ ಬಂದೀವಿ ನೋಡ್ರಿ. ಫುಲ್ ಅಂತೂ ಎಂಜಾಯ್ ಮಾಡಿದ್ದೀವಿ. ನನಗಂತೂ ಭಾಳ ಇಷ್ಟ ಆಯಿತು. ಎಷ್ಟು ವರ್ಷ ಆಗಿತ್ತು ನಾನು ಆಡೇ ಇರಲಿಲ್ಲ. ಇವತ್ತು ಆಡಿ ಒಂಥರ ಖುಷಿ ಆಯಿತು. ಆಮೇಲೆ ಕೆಳಗಡೆ ಬಂದೀವಿ. ಬಂದ ತಕ್ಷಣ ಸಾನ್ವಿ ಇದು ಜಂಪಿಂಗ್ ನೋಡಿಳು, ಇದನ್ನು ಆಡ್ಬೇಕಂತ ಅನ್ನಕತ್ಲು. ಆಕೆಗೆ ಇಲ್ಲಿ ಆಡ್ಸಕ್ಕೆ ಬಿಟ್ಟಿವಿ. ಆಮೇಲೆ ಅಲ್ಲಿ ಹಪ್ಪಳ ಮಾರತ್ತಿದ್ರು, ಫ್ರೈ ಮಾಡಿದ್ದ ಹಪ್ಪಳ. ನಾನು ತೊಗೊಂಡು ತಿಂದ್ರಾಯ್ತು ಅಂಥೇಳಿ ಅದನ್ನು ತೊಗೊಂಡು ತಿನ್ಕೊಂತ ನಿಂತಿದ್ನಿ. ಇಲ್ಲೇ ಈಕಿ ಜಂಪಿಂಗ್ ಆಡಕತ್ತಿದ್ಲು.
ಹಾ, ಹೋಗು.
ಆ ನೋಡ್ರಿ, ಅವ ಹಂಗ್ ಹಿಡ್ಕೊತಾನ, ಹಿಡ್ಕೊ. ಸೈಡ್, ಈ ಕಡೆ ಸೈಡ್. ಗೊತ್ತಾತಕ್ಕೆ
ಹಾ, ಹಿಡ್ಕೊಂಡ್ಲ. ಈಗ ಗೊತ್ತಾಯ್ತು. ಬಾ.
ಆಫ್ ಮಾಡು. ಆಕಿಗೆ ಈಗ ಹೊಕ್ಕಿರ್ತಿಲ್ಲ ಆಕಿ.
ಆಟ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದೀವಿ ನೋಡ್ರಿ. ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿಂದೀವಿ, ಬಜ್ಜಿ ಅಷ್ಟ ತಿಂದೀವಿ. ಇನ್ನೇನು ನಮ್ಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಅಲ್ಲಿ. ಬಜ್ಜಿನೂ ಸಪ್ಪ ಇದ್ದು, ಉಪ್ಪು ಇಲ್ಲ, ಖಾರ ಇರಲಿಲ್ಲ, ಹಾಗಿತ್ತು. ಅರ್ಧ ತಿಂದು ಅರ್ಧ ಬಿಸಾಕಿ ಮನೆಗೆ ಬಂದೀವಿ ನೋಡ್ರಿ. ಬರಬೇಕಾದ್ರೆ ಏನೂ ವೀಡಿಯೋ ಮಾಡೋಕೆ ಹೋಗಲಿಲ್ಲ ನಾ, ಯಾಕಂದರೆ ಈ ಮಣ್ಣಿನ ಪಾತ್ರೆ ನನ್ನ ಕೈಯಾಗ ಇದ್ದು ಯಾವುದೋ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾ. ಕರೆಕ್ಟಾಗಿ ಸೇಫಾಗಿ ಅವ್ನ ಮನೆಗೆ ತರಬೇಕಿತ್ತು, ಹಾಗಾಗಿ ತೊಗೊಂಡು ಬಂದೀವಿ ನೋಡ್ರಿ. ಇದರದ್ದು ಪ್ರೈಸು ಒನ್ ಫಿಫ್ಟಿ ನೋಡ್ರಿ. ಇದೇನೈತಲ್ಲ, ಸಾಂಬಾರು ಮಾಡ್ಬೋದು, ಇದ್ರಾಗ ಅನ್ನ ಮಾಡ್ಬೋದು, ಪಲಾವ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಅದು ಮುಚ್ಚಳ ಮತ್ತು ಅದು ಎರಡು ಸೇರಿ ಒನ್ ಫಿಫ್ಟಿ. ಅವ್ರು ಹೇಳಿದರು ಟೂ ಫಿಫ್ಟಿ, ನಾನು ಹಂಡ್ರೆಡ್ ಕೇಳೀನಿ, ಕೊಡಲಿಲ್ಲ ಅವ್ರು. ಒನ್ ಫಿಫ್ಟಿಗೆ ತೊಗೊಂಡು ಬನ್ನಿ. ಇದು ನೋಡಿರಿ, ಇದ್ರದ್ದು ಪ್ರೈಸು ಅವ್ರು ಹೇಳಿದ್ದು ತ್ರೀ ಫಿಫ್ಟಿ, ನನಗೆ ಟೂ ಫಿಫ್ಟಿಗೆ ಕೊಟ್ರು ನೋಡಿರಿ. ಟೂ ಹಂಡ್ರೆಡ್ ಕೇಳೀನಿ, ಇದನ್ನು ಕೊಡ್ಲಂದ್ಲಕ್ಕಿ. ಹಾಗಾಗಿ ಇದನ್ನು ಟೂ ಫಿಫ್ಟಿ ಕೊಟ್ನಿ, ಅದನ್ನು ಒನ್ ಫಿಫ್ಟಿ ಕೊಟ್ಟು ತೊಗೊಂಡು ಬನ್ನಿ. ಭಾಳ ದಿವಸದಿಂದ ನಾನು ಈ ಥರ ಪಾತ್ರೆಗಳನ್ನ ಹುಡ್ಕಾತಿದ್ನಿ. ಆನ್ಲೈನ್ದಾಗ ದಿನ ನೋಡೋದು, ಚೆಕ್ ಮಾಡೋದು, ರೇಟ್ ಜಾಸ್ತಿ ಐತಲ್ಲ ಅಂತೇಳಿ ಬಿಡೋದು, ಹಿಂಗೆ ಮಾಡಕತ್ತಿದ್ನಿ. ಇವತ್ತು ನಾನು ಎಕ್ಸಿಬಿಷನ್ಗೆ ಅರ್ಧ ಹೋಗೋಕೆ ಕಾರಣನೇ ಈ ಮಣ್ಣಿನ ಪಾತ್ರೆ ನೋಡಿರಿ. ನಾನು ರೀಲ್ಸಾಗ ನೋಡಿಬಿಟ್ಟಿದ್ನಿ ಇದರದ್ದು ಅಂಗಡಿ. ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ಕರ್ಕೊಂಡು ಹೋಗ್ರಿ, ನನ್ನ ಮಣ್ಣಿನ ಪಾತ್ರೆ ತೊಗೋಬೇಕು ತೊಗೋಬೇಕಂತ ಅನ್ನಕತ್ತಿದ್ನಿ. ನನಗೆ ಮಣ್ಣಿನ ಪಾತ್ರೆ ತೊಗೋಬೇಕು ಅಂತೇಳಿ ನನಗೆ ಅನ್ಸಕತ್ತಿತ್ತು. ಸಾನ್ವಿಗೆಲ್ಲ ಜೋಕಾಲಿ ಆಡ್ಬೇಕಂತ ಆಕಿಗೆ ನಾವಿಬ್ಬರು ಕಾಡೋದಕ್ಕೆ ನಮ್ಮ ಮನೆಯವ್ರು ಇವತ್ತು ಕರ್ಕೊಂಡು ಹೋಗಿದ್ದರು. ನಾನು ಜಾಸ್ತಿ ಏನು ತೊಗೊಳ್ಳಿಲ್ಲ. ಸಾನ್ವಿಗೆ ಒಂದೆರಡು ಕ್ಲಿಪ್ ತೊಗೊಂಡು, ನಾನೊಂದೆರಡು ಕ್ಲಿಪ್ ತೊಗೊಂಡು ನೋಡಿರಿ ಅಷ್ಟು, ಇನ್ನೇನು ತೊಗೊಳ್ಳಿಲ್ಲ. ಆಮೇಲೆ ಇವೆರಡು ಮಣ್ಣಿನ ಪಾತ್ರೆ. ಇಷ್ಟು ಬಿಟ್ಟರೆ ನಾವೇನು ಶಾಪಿಂಗ್ ಮಾಡಲಿಲ್ಲ. ಬಂದೀವಿ, ಬಂದು ಅಲ್ಲೇ ಊಟ ಮಾಡ್ಕೊಂಬರ್ಬೇಕಂತ ಅಂದ್ಕೊಂಡಿವಿ. ನಮ್ಮ ಮನೆಯವ್ರದ್ದು ಕ್ರಿಕೆಟ್ ಒಂದಿತ್ತು, ಅವ್ರು ಹೋಗಿ ಕ್ರಿಕೆಟ್ ನೋಡ್ಕೊತ ಊಟ ಮಾಡೋನು, ಮನೆಗೆ ಹೋದ್ಮೇಲೆ ಬುಕ್ ಮಾಡೋಂತೆ ಬಾ ಅಂದರು. ಹಾಗಾಗಿ ನಾವು ಊಟ ಏನೋ ಮಾಡಲಿಲ್ಲ ಹೊರಗಡೆ, ಮನೆಗೇನ ಬಂದೀವಿ. ಬಂದು ಇವಾಗ ಇವನ್ನೆಲ್ಲ ನೆನೆ ಇಡಬೇಕಿತ್ತು, ಅಂದ್ರೆ ಎಲ್ಲ ಸೀಸನಿಂಗ್ ಮಾಡಬೇಕಿತ್ತು. ಅದಕ್ಕಾಗಿ ಇವತ್ತು ರಾತ್ರಿ ನೆನೆ ಇಟ್ರಾತಂತೇಳಿ ಬಂದು ಡ್ರೆಸ್ ಚೇಂಜ್ ಮಾಡಿದಕ್ಕೆನ ಫಸ್ಟು ನಾನು ಇವನ್ನ ನೆನೆಯಕ್ಕೆ ಇಡಾಕತ್ತೀನಿ ನೋಡಿರಿ. ಹಂಗೆ ಯೂಸ್ ಮಾಡಬಾರ್ದು ಇವನ್ನ, ಹಂಗೆ ಯೂಸ್ ಮಾಡಿದ್ದೀವಿ ಅಂದರೆ ಇವೆಲ್ಲ ಸಿಡಿದು ಒಡೆದು ಹೋಗ್ಬಿಡ್ತಾವೆ. ಫಸ್ಟ್ ಈ ಥರ ಒಂದಿನ ನೀರಾಗ ನೆನೆ ಇಡಬೇಕು, ಆಮೇಲೆ ಒಂದು ದಿವಸ ಇಡೀ ದಿವ್ಸ ನೀರು ಹಾಕಿಡಬೇಕು. ಆಮೇಲೆ ನಾವು ನೀರು ಹಾಕಿ ಕುದಿಸಿ ಲಾಸ್ಟಿಗೆ ಎಣ್ಣೆ ಹಚ್ಚಿ ಒಂದು ಎಳೆ ಬಿಸಿಲೊಳಗೆ ನಾವು ಕಾಯಿಸ್ಬೇಕು. ಇಷ್ಟೇ ಇರ್ತೈತೆ ನೋಡಿರಿ ಇದು ಪ್ರೊಸೀಜರ. ನಾನು ಮುಂಚೆ ಮಣ್ಣಿನ ಪಾತ್ರೆ ತೊಗೊಂಡಾಗಲೂ ಅಷ್ಟೇ ಅದು ಸೀಸನಿಂಗ್ ಮಾಡೋದೆಲ್ಲ ವೀಡಿಯೋ ಮಾಡಿದ್ದೀನಿ. ಹಾಗಾಗಿ ಇವಾಗೇನು ಕಂಪ್ಲೀಟಾಗಿ ನಾನು ತೋರ್ಸಾಕತ್ತಿಲ್ಲ, ಬರೀ ನೆನೆ ಇಡತ್ತೇನೆ ನೋಡಿರಿ. ಇವತ್ತು ರಾತ್ರಿ ನೆನೆ ಇಟ್ಟು ನಾಳೆಗೆ ತೆಗೆದು ನೀರು ಹಾಕಿ ಕುದಿಸ್ತೀನಿ. ಅಕ್ಕಿ ಸೋಸಿದ್ದು ಅಂದ್ರೆ ಅಕ್ಕಿ ತೊಳೆದಿದ್ದು ನೀರು ಹಾಕಿನೂ ಕುದಿಸ್ತಾರೋ, ನಾ ಏನು ಅಕ್ಕಿ ತೊಳೆದಿದ್ದು ನೀರೆಲ್ಲ ಹಾಕಿ ಏನು ಕುದಿಸಿರೋದಿಲ್ಲ, ಬರೀ ಮಾಮೂಲಿ ನೀರನ್ನು ಕುದಿಸಿರ್ತೀನಿ. ಅದನ್ನು ನೆಕ್ಸ್ಟ್ ಡೇ ಮಾಡಿ ನಾನು. ಇವತ್ತು ಮಾತ್ರ ನೆನೆ ಇಡತ್ತೇನೆ ನೋಡಿರಿ. ದೊಡ್ಡ ಬುಟ್ಟಿ ಒಳಗೆ ಪಾತ್ರೆ ಎಲ್ಲ ಜೋಡಿಸಿಟ್ಟು ಹೋಗಿದ್ನೆಲ್ಲ, ಇದು ಬುಟ್ಟಿ ಖಾಲಿಯಾಗಿತ್ತು, ಇದ್ರೊಳಗನ ನೀರು ತುಂಬಿಸಿ ಇವಾಗ ನೆನೆಯಕ್ಕೆ ಇಡತ್ತೇನೆ. ನನಗಂತೂ ತಂದಮೇಲೆ ಇವ್ಕುರಾಗ ಯಾವಾಗ ಅಡ್ಗೆ ಮಾಡ್ತೇನೋ ಅಂತ ಅನ್ಸಕತ್ತಿತ್ತು, ಹಾಗಾಗಿ ಇವತ್ತನೇ ಎಲ್ಲ ನೆನೆ ಇಟ್ಬಿಟ್ಟೆನಿ.
ಅವನ್ನೆಲ್ಲ ನೆನೆ ಇಟ್ಟು ಈ ಕಡೆ ಬಂದು ನೋಡಿರಿ ಊಟನ ನಾನು ಆರ್ಡ್ರ್ ಮಾಡಿದ್ನಿ. ಇವಾಗ ಊಟ ಬಂದಿತ್ತು. ಇವಾಗ ಎಲ್ಲರೂ ಸೇರ್ಕೊಂಡು ಊಟ ಮಾಡಕತ್ತೀವಿ. ಬಟರ್ ನಾನ್ ಬುಕ್ ಮಾಡಿದ್ನಿ, ಹಂಗೆ ಮಟರ್ ಪನ್ನೀರ್ ಬುಕ್ ಮಾಡಿದ್ನಿ, ಏನದು ಬಿರಿಯಾನಿ ಬುಕ್ ಮಾಡಿದ್ದು ನೋಡಿರಿ, ವೆಜಿಟೇಬಲ್ ಬಿರಿಯಾನಿ. ಇಷ್ಟೆಲ್ಲ ಬುಕ್ ಮಾಡಿದ್ನಿ. ಇವಾಗ ನಾನು ಸಾನ್ವಿ ಬೇಗ ಬೇಗ ಊಟ ಮಾಡಕತ್ತೀವಿ. ನಮ್ಮ ಮನೆಯವ್ರು ಇನ್ನೂ ನಾನು ಡ್ರೆಸ್ ಚೇಂಜ್ ಮಾಡಬೇಕಿರು ಅಂದರು. ಆಮೇಲೆ ಆ ರೋಡನ್ನು ಕೈಕಾಲು ತೊಳ್ಕೊಂಬರ್ತೇನೆ ತಡ್ರಿ ಅಂತೇಳಿ ಅವು ಆದ, ನೀವು ಯಾವಾಗಾರ ಬರ್ರಿ ನಾವು ಊಟ ಮಾಡ್ತೇವೆ ಅಂತೇಳಿ ಇವಾಗ ನಾವು ಊಟ ಮಾಡಾಕತ್ತೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಮತ್ತು ಶಾರ್ಟ್ ವೀಡಿಯೋನೂ ಅಪ್ಲೋಡ್ ಮಾಡಿರ್ತೀನಿ, ಅವನ್ನೂ ನೋಡಿರಿ. ಇನ್ಸ್ಟಾಗ್ರಾಮ್ದಾಗ ಇನ್ನೂ ಯಾರು ಫಾಲೋ ಮಾಡಿಲ್ಲ ಅಲ್ಲಿ ಹೋಗಿ ಫಾಲೋ ಮಾಡಿರಿ. ಅಲ್ಲೇನು I D I D ಬಂದು Sanvi channel one four three ಅಂತಲೇ ಐತಿ, ಅಲ್ಲಿ ಹೋಗಿ ನೀವು ನನ್ನ ಫಾಲೋ ಮಾಡ್ಬೋದು. ಈ ವಿಡಿಯೋನ ಇಲ್ಲಿಗೆ ಮುಗಿಸೋನು. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.